ತದೇವ ಲಗ್ನಂ ತು ದೇವ ತಾರಬಲಂ ತು ದೇವ.
ಸಾಕು, ಬಾಯಿ ಮುಚ್ಚಿ. ನೀನೇನಾದ್ರೂ ನನ್ನ ಹತ್ತಿರ ಬಂದಿದ್ದೆ ನಿಜವಾದ್ರೆ ನಿನ್ನ ಸ್ಥಿತಿ ಬೇರೆನೇ ಆಗುತ್ತದೆ. ಹೌದಣ್ಣ, ಇಂಥ ನಾಯಿ ಜೊತೆ ನಾನೆಂದು ಮದ್ವೆ ಆಗೋದೇ ಇಲ್ಲ.
ನಾಯಿ ಯಾರಿಗೆ ನಾಯಿ ಎಂದು ಸಂಬೋಧನೆ ಮಾಡಿದ್ದು?
ನಿನಗೆ. ಬಡವರ ಹಣದ ಆಸೆಗೆ ಈ ರೀತಿ ಕಚ್ಚಿ ನಾಯಿ ತರ ಬೊಗಳ್ತಾ ಇದೆಯಲ್ಲ, ನೀನೇ ಕಣೋ ಎಂಜಲ್ ತಿನ್ನುವ ನಾಯಿ. ಹೌದಪ್ಪ, ಹಣದ ಆಸೆಯ ಸಲುವಾಗಿ ಇವನು ನನ್ನನ್ನು ಮದುವೆ ಆಗಲು ಬಂದಿದ್ದಾನೆ. ಇಂಥ ನಾಯಿ ಜೊತೆ ನಾನೆಂದು ಮದುವೆ ಆಗೋದೇ ಇಲ್ಲ. ಹೆಣ್ಣಿನ ಗುಣ ನೋಡಿ ತಾಳಿ ಕಟ್ಟಬೇಕು ವಿನಃ ಹಣ ಆಸ್ತಿ ಐಶ್ವರ್ಯ ನೋಡಿ ಅಲ್ಲ. ಅಣ್ಣ, ನಾನು ವಿಧವೆ ಆದ್ರೂ ಚಿಂತೆ ಇಲ್ಲ, ಇಂಥವನ ಕೈಯಿಂದ ನಾನೆಂದು ತಾಳಿ ಕಟ್ಟಿಸಿಕೊಳ್ಳುವುದೇ ಇಲ್ಲ.
ಮಗು ನಿರ್ಮಲ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಸಿಟ್ಟು ನಮ್ಮಂತ ಬಡವರನ್ನು ಸುಟ್ಟು ಬಿಡುವುದು ಮಗಳೇ. ಶಾಂತಳಾಗು ತಾಯಿ, ಶಾಂತಳಾಗು.
ತಂಗಿ, ಬಂದ ಭಾಗ್ಯಕ್ಕೆ ಬೇಡಂದ್ರೆ ಬರೋ ಭಾಗ್ಯ ನಿಲ್ಲಿಸೋ ಸರಿಯಮ್ಮ.
ಭಾಗ್ಯ? ಇದು ಯಾವ ಭಾಗ್ಯವನ್ನ, ಇದು ಯಾವ ಭಾಗ್ಯ? ಹಣ ಆಸ್ತಿ ಐಶ್ವರ್ಯಕ್ಕೆ ಬಂದಿರುವುದು ಭಾಗ್ಯವಲ್ಲ, ನಮ್ಮ ಮನೆ ಮುರಿಯಲು ಬಂದಿರುವ ಇವನೊಬ್ಬ ಕಾಮದ ನಾಯಿ ಅಷ್ಟೇ. ನೋಡೋಣ, ನೀ ಕೈ ಮುಗಿದು ಬೇಡಿಕೊಳ್ತೇನೆ, ನಾನು ಮಾತ್ರ ಇಂಥ ನಾಯಿಯನ್ನು ಮದುವೆ ಆಗಲು ಸಾಧ್ಯನೇ ಇಲ್ಲ.
ಹಾಗಾದರೆ ಅದ್ಯಾವ ನಾಯಿ ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತದೋ ನಾನು ನೋಡುತ್ತೇನೆ.
ಏಯ್, ಹೋಗಲು ನಾಯಿ ಅಂತಾನೆ ಹೋಗು. ನೀನು ಕಡ್ದೆ ಹೋದ್ರೆ ಏನಾಯ್ತು? ಒಬ್ಬ ಗುಣವುಳ್ಳ ವ್ಯಕ್ತಿ ಬಂದೇ ಬಂದು ನನ್ನ ಕೊಳಗೆ ತಾಳಿ ಕಟ್ಟೇ ಕಡುತ್ತೆ, ಆ ನಂಬಿಕೆ ನನಗಿದೆ. ನಿನ್ನಂತವನ ಕೈಯಿಂದ ತಾಳಿ ಕಟ್ಟಿಸ್ಕೊಂಡು ಸೂಳೆಯಾಗಿ ಬದುಕೋದಕ್ಕಿಂತ ಒಬ್ಬ ಬಡವನನ್ನು ಮದುವೆಯಾಗಿ ಗರತಿಯಾಗಿ ಬಾಳುತ್ತೇನೆ ಈ ಸಮಾಜದಲ್ಲಿ.
ನಿರ್ಮಲ, ನೀನು ಸ್ವಲ್ಪ ಶಾಂತಳಾಗಬೇಕು. ಈ ಮಂಗಲ ಕಾರ್ಯ ಮುಗಿಯುವುದಿಲ್ಲ ಅನ್ಸುತ್ತೆ ಗೌಡ್ರೆ, ನಾನಿನ್ ನಡಿತೀನಿ.
ಕುಲಕರ್ಣಿಯವರೇ, ವೇಟ್ ಮಾಡಿ, ನಾನು ಬರುತ್ತೇನೆ.
ಶಂಕರಣ್ಣ, ನಿಮಗೆ.
ತಡಿಬೇಡ್ರಿ. ಮದುವೆ.
ಮದವೇರಿದ ಮದ್ದಾನೆ ಹಿಂಡುಗಳ ದಂಡಿಸುವ ದಂಡನಾಯಕನಂತಿರುವ ನನ್ನನ್ನು ನಾಯಿ ಎಂದು ಸಂಬೋಧನೆ ಮಾಡಿದರೆ ನಿರ್ಮಲ, ನಿನಗೆ ಪ್ರತಿ ಕ್ಷಣ ಕ್ಷಣ ಕಣ್ಣೀರಿನ ಹೊಳೆಯಾಗಿ ಹರಿಸದಿದ್ದರೆ ನನ್ನ ಹೆಸರು ಶಂಕರ್ ಗೌಡನೇ ಅಲ್ಲ.
ನಾಯಿ ಅಂತಾನೆ ಹೋಗು. ಹಣ ಹಣ ಅಂತ ಹಾರಾಡ್ತಾ ಇದೆಯಲ್ಲ, ಒಂದು ಸೂಳೆ 1 ಲಕ್ಷ ಕೊಟ್ರೆ ಅವಳ ಕೊಳಗೆ ತಾಳಿ ಕಟ್ಟಲು ಹೇಸೋದಿಲ್ಲ ಈ ನಿನ್ನ ಮಂಕು ಬುದ್ಧಿ.